ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಬಂದು ಶನಿವಾರ ಮಧ್ಯಾಹ್ನದಿಂದ ಶುರುವಾಗಿರುವಂತಹ ವಿಡಿಯೋ. ಇಲ್ಲಿ ನಾವು ತುಂಬ ಬಿಸಿಲಿತ್ತು ಅಂತ ಹೇಳಿ ಲೆಮನ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀವಿ.
Face beauty take this. ಹೆಂಗಿದೆ ಹೇಳು ಕುಡಿದ್ಬಿಟ್ಟು? ಹೆಂಗೈತೆ? ಸೂಪಲ್ಲ.
ಫ್ರೆಂಡ್ಸ್, ಸ್ಕೂಲ್ ಹತ್ರ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ಗೆ ಅಂತ ಹೋಗಿ ಬಂದಾದಮೇಲೆ ತುಂಬಾ ಬಿಸಿಲಿತ್ತು ಅಂತ ಹೇಳಿ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಎಲ್ಲರನ್ನೂ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆಯೇ ಒಂದು ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಬೇಕಾಗಿತ್ತು, ಅದನ್ನು ಕೂಡ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಬಟ್ಟೆಗಳನ್ನೆಲ್ಲ ಒಗೆದು ಒಣಗಾಕಿದ್ದೆ, ಅದನ್ನು ಕೂಡ ಒಣಗಿತ್ತು. ಮತ್ತು ಯೂನಿಫಾರ್ಮ್ಗಳೆಲ್ಲನೂ ಮಡಚಿ ಎತ್ತಿಟ್ಬಿಡಬೇಕಲ್ಲ, ಬೆಳಗ್ಗೆಗೆ ಐರನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಎಲ್ಲನೂ ಕೂಡ ಮಡಚಿ ಇಡ್ತಾಯಿದ್ದೀನಿ. ಹಾಗೆಯೇ ಮಕ್ಕಳದು ಇದು ಕಬೋರ್ಡ್ಸ್ದು ಬಟ್ಟೆಗಳೆಲ್ಲನೂ ಕೂಡ ಆಚೆ ಈಚೆ ಆಗಿತ್ತು, ಅದನ್ನು ಎಲ್ಲ ನೀಟಾಗಿ ಜೋಡಿಸ್ಬಿಡೋಣ ಅಂತ ಹೇಳಿ ಫಸ್ಟು ಇಲ್ಲಿ ಒಗೆದು ಇಟ್ಟಿರೋಂಥ ಬಟ್ಟೆಗಳನ್ನೆಲ್ಲ ಫಸ್ಟು ಮಡಚಿ ಇಡ್ತಾಯಿದ್ದೀನಿ. ಹಾಗೆಯೇ ಬಟ್ಟೆಗಳನ್ನೆಲ್ಲ ಮಡಚಿ ಇಟ್ಟಾದಮೇಲೆ ಈ ಮನಿ ಪ್ಲಾಂಟ್ಸ್ ಎಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ನೀರು ಚೇಂಜ್ ಮಾಡಿ ಒಂದು ವೀಕ್ ಆಗಿತ್ತು, ಅದನ್ನೆಲ್ಲ ತೆಗೆದು ಹೊಸ್ದಾಗಿ ನೀರೆಲ್ಲ ಸೇರಿಸಿ ಅದಕ್ಕೆ ಸ್ವಲ್ಪ ನೀಟಾಗಿ ನೀರನ್ನೆಲ್ಲ ಸ್ಪ್ರೇ ಮಾಡಿ ಎತ್ತಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲ ಮನಿ ಪ್ಲಾಂಟ್ಸ್ಗಳನ್ನು ಕೂಡ ತೆಗೆದು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ.
ನಾನು ಇಲ್ಲಿ ರಾತ್ರಿ ಅಡುಗೆಗೆ ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ಎಗ್ಗಳಿಗೆ ಈ ರೀತಿಯಾಗಿ ಒಂದೆರಡು ಕಡೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಉಪ್ಪು ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಉಪ್ಪು ಖಾರ ಎಲ್ಲ ಮಸಾಲೆ ಏನು ಹಾಕ್ತೀವಲ್ಲ ಅದು ಚೆನ್ನಾಗಿ ಒಳಗಡೆ ಇಟ್ಕೊಳ್ಳುತ್ತೆ ಅಂತ ಹೇಳಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದೆರಡು ಸ್ಪೂನಷ್ಟು ಆಯಿಲ್, ಹಾಗೆಯೇ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಕಟ್ ಮಾಡಿಟ್ಕೊಂಡಿರುವಂತಹ ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಆ ಏನು ಮಸಾಲ ಹಾಕಿದ್ದೆ ಅದು ಇಟ್ಕೊಳ್ಳೋವರೆಗೂ ಚೆನ್ನಾಗಿ ಇಲ್ಲಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮೊಟ್ಟೆಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನಾನು ಫ್ರೈ ಮಾಡಿ ಒಂದು ತಟ್ಟೆಗೆ ಇದನ್ನು ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದೇ ಕುಕ್ಕರ್ಗೆ ನಾನು ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊತ್ತಂಬರಿ ಪುದೀನ ಏನು ಉಪಯೋಗಿಸ್ತಾನೆ ಇರೋದ್ರಿಂದ ನಾನು ಇಲ್ಲಿ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದು ಎರಡು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟು ಇಲ್ಲಿ ಒಂದು ಮೂರು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆಯೇ ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆ ಬಿಡೋವರೆಗೂ. ಇದಕ್ಕೆ ಒಂದು ಮೂರು ಲೋಟ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಲೋಟ ಅಕ್ಕಿಗೆ ಮೂರು ಸ್ಪೂನಷ್ಟು ಸಾರಿ ಮೂರು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ಮೂರು ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಲಾಸ್ಟಲ್ಲಿ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಟೂ ವಿಷಲ್ಸ್ ಹಾಕ್ಸ್ಕೊಳ್ತೀನಿ. ಎಗ್ ಬಿರಿಯಾನಿ ರೆಡಿ ಆಗುತ್ತೆ. ಯಾವ ರೀತಿಯಾಗಿ ಆಗಿದೆ ಏನು ಅಂತ ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ದುದ್ರಾಗಿ ಚೆನ್ನಾಗಿ ಎಗ್ ಬಿರಿಯಾನಿ ಆಗಿದೆ ಅಂತ. ಈ ಎಗ್ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿಯೂ ಕೂಡ ಆಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ತುಂಬ ಬೇಗನೆ ಏನಾದರೂ ಅರ್ಜೆಂಟಾಗಿ ಮಾಡ್ಕೋಬೇಕು ಅಂತ ಹೇಳಿದರೆ, ತುಂಬ ಸಿಂಪಲಾಗಿ ಜಾಸ್ತಿ ಮಸಾಲೆ ಇಲ್ಲದೆ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಅಂದರೆ ಸಂಡೇ. ಊರಿಂದ ಅಮ್ಮ, ಅಕ್ಕ, ಹಾಗೆಯೇ ಅಕ್ಕನ ಮಗ ಎಲ್ಲರೂ ಕೂಡ ಇವಾಗ ಕ್ರಿಸ್ಮಸ್ ರಜೆ ಇರೋದ್ರಿಂದ ನಮ್ಮ ಮನೆಗೆ ಬಂದಿದ್ದರು. ಅವರಿಂದ ಊರಿಂದ ಬಂದಾಗ ಏನೇನೆಲ್ಲ ತೊಗೊಂಡು ಬಂದಿದ್ದಾರೆ ಅಮ್ಮ ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರಿಬೇವು ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಇದು ನಾಟಿ ಕೊತ್ತಂಬರಿ ಸೊಪ್ಪು ಅಂತ ಅನಿಸುತ್ತೆ, ತುಂಬಾ ಸ್ಮೆಲ್ ಬರ್ತಾಯಿತ್ತು. ಹಾಗೆಯೇ ಕರಿಬೇವು ಅಷ್ಟೇ ನಮ್ಮ ಗಿಡದಲ್ಲೇ ಬೆಳೆದಿರೋ ಅಂಥದ್ದು. ಇದನ್ನೆಲ್ಲನೂ ಬರಬೇಕಾದ್ರೆ ತೊಗೊಂಡು ಬಂದಿರ್ತಾರೆ. ಹಾಗೆಯೇ ಸ್ವಲ್ಪ ಕಾಳುಗಳು, ಇದೆಲ್ಲ ಇದು ಅವರೆಕಾಯಿ ಆ ಕಡೆ ಸೈಡ್ ಸ್ವಲ್ಪ ಕಡಿಮೆ ಸಿಗೋದ್ರಿಂದ ಇಲ್ಲಿ ಅವರೆಕಾಯಿ ಒಂದೆರಡು ಕೆ ಜಿಯಷ್ಟು ತೊಗೊಂಡು ಬಂದಿದ್ದರು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸೊನೆ ಅವರೆಕಾಯಿ ಮತ್ತು ಹುಣಸೆಹಣ್ಣು, ಕೆಲವೊಂದು ಪದಾರ್ಥಗಳನ್ನ ತೊಗೊಂಡು ಬಂದಿದ್ದರು. ಅಂದರೆ ಊರಿಂದ ಬರ್ತಾ ಇರ್ತಾರಲ್ಲ, ಹಾಗಾಗಿ ತೊಗೊಂಡು ಬಂದಿರ್ತಾರೆ. ಇಲ್ಲಿ ಶುಂಠಿ, ಹಾಗೆಯೇ ಕೊಬ್ಬರಿ, ಇದು ಬಂದು ಕುಂಬಳಕಾಯಿ ನೋಡಿ ಎಷ್ಟು ಪುಟಾಣಿ ಆಗಿದೆ ಅಂತ, ಸಣ್ಣ ಕುಂಬಳಕಾಯಿ. ಮತ್ತು ಇಲ್ಲಿ ಹಸಿಮೆಣಸಿನ್ಕಾಯಿ, ಹಾಗೆಯೇ ಟೊಮೆಟೊದು ಕಾಯಿ ಬರುತ್ತಲ್ಲ ಅದು, ಮತ್ತು ಇನ್ನೊಂದು ಚಪ್ರದವರೆಕಾಯಿ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಹಾಗೆಯೇ ನಿಂಬೆಹಣ್ಣು, ಅಲ್ಲಿಂದನೂ ತುಂಬ ದೂರ ಆಗುತ್ತೆ, ಅಲ್ಲಿಂದ ಪಾಪ ಎಲ್ಲನೂ ತೊಗೊಂಡು ಬಂದಿದ್ದರು. ತುಂಬಾ ಕಷ್ಟ ಆಗುತ್ತೆ ದೂರದ ಜರ್ನಿ ಮಾಡಬೇಕಾದ್ರೆ ಇದೆಲ್ಲ ತೊಗೊಂಬರ್ಬೇಕು ಅಂದರು, ಆದರೂ ತೊಗೊಂಡು ಬಂದಿದ್ದರು. ನಾವು ದೂರ ಇರೋದ್ರಿಂದ ಬೇಕಾಗುತ್ತೆ ಅಂತ ಹೇಳಿ ಇಲ್ಲಿ ಕೆಲವೊಂದು ಕಾಳುಗಳು ತೊಗೊಂಡ್ಬಂದಿದ್ರು. ಅಲಸಂದೆ ಕಾಳು, ಹುರುಳಿಕಾಳು ಮತ್ತು ಅವರೆಕಾಳು ಇದೆಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ನನಗೂ ಕೂಡ ತುಂಬಾ ಖುಷಿಯಾಯಿತು ತೊಗೊಂಡು ಬಂದಿದ್ದು. ಹಾಗೆಯೇ ಫ್ರೆಂಡ್ಸ್ ಅವ್ರು ಬಂದಿದ್ದ ವೀಡಿಯೋನೂ ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಗಳನ್ನ ಮಾಡಿಕೊಂಡು ನನಗೆ ಅವ್ರು ಬಂದಿದ್ದ ವೀಡಿಯೋಗಳನ್ನ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನೂ ಒಂದು ವೀಕ್ ಅವ್ರು ನಮ್ಮ ಜೊತೆಯೇ ಇರೋದ್ರಿಂದ ಆದಷ್ಟು ಅವ್ರ ಜೊತೆ ಇರುವಂತಹ ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನೀವು ನೋಡ್ಬೋದು ಇಲ್ಲಿ ನಾನು ಕೊನೆವರೆಗೂ ಕೂಡ ಏನು ತೊಗೊಂಬಂದಿದ್ರು ಅಮ್ಮ ಊರಿಂದ ನನಗೆ ಅಂತ ಹೇಳಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಅವ್ರ ಕೈಯಲ್ಲಿ ಅಂದರೆ ಎತ್ಕೊಂಬರೋಕ್ಕೆ ಎಷ್ಟಾಗುತ್ತೋ ಅಷ್ಟನ್ನ ತೊಗೊಂಡು ಬಂದಿದ್ದಾರೆ. ಇದು ಬಂದು ಹಸಿಟ್ಟು, ಅಕ್ಕಿ ಹಸಿಟ್ಟು, ಇದು ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿ ಹಸಿಟ್ಟನ್ನು ಕೂಡ ತೊಗೊಂಡು ಬಂದಿದ್ದರು. ಇಷ್ಟು ಸಾಮಾನುಗಳನ್ನ ತೊಗೊಂಬಂದಿದ್ರು ಊರಿಂದ ನಮಗೆ ಅಂತ ಹೇಳಿ. ಹಾಗೆಯೇ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye friends.